ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಈಗ ಡ್ಯೂಟಿನ ಮನೆ ಹತ್ರನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ರ್ಯಾಪಿಡೋ ಮತ್ತು ಪೋರ್ಟರು. ಈಗ ಪೆಟ್ರೋಲ್ ಗಾಡಿ ಆಗಿರೋದ್ರಿಂದ ನಾವು ಆಲ್ಮೋಸ್ಟ್ ಬರೋ ಆರ್ಡರ್ಸ್ನ ತಗೊಂಡು ಆರಾಮಾಗಿ ಮಾಡ್ಬೋದು. ಯಾವುದೇ ರೀತಿ ನಮಗೆ ಲೈಕ್ ಅದು ತಗೊಳ್ಳ, ಇದು ತಗೊಳ್ಳ, ಆ ಆರ್ಡರ್ ಬೇಡ, ಈ ಆರ್ಡರ್ ಬೇಡ, ಆ ಥರ ಏನೂ ಇರಲ್ಲ. ಸೊ ಆರಾಮಾಗಿ ಫ್ರೀಡಮ್ ಆಗಿ ವರ್ಕ್ ಮಾಡ್ಬೋದು. Because of petrol ಗಾಡಿ ಆಗಿರೋದ್ರಿಂದ ಎಲ್ಲಿ ಬೇಕಾದರೂ ಹೋಗ್ಬೋದು, ಆರಾಮಾಗಿ ಬರ್ಬೋದು. ಅದೇ ನಾವು ಎಲೆಕ್ಟ್ರಿಕ್ ಗಾಡಿ ಅಂತ ಬಂದಾಗ ಎಲೆಕ್ಟ್ರಿಕ್ ಗಾಡಿಯಲ್ಲಿ ನನಗೆ ಸಮಸ್ಯೆ ಆಗ್ತಿದ್ದೇನಪ್ಪ ಅಂತಂದರೆ, ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗ್ತಿದ್ದೇನಪ್ಪ ಅಂತಂದರೆ, ಈಗ ಕಷ್ಟ ಆಗ್ತಿದ್ದು ಎಲ್ಲಾದರೂ ಆರ್ಡರ್ ಬಿದ್ದರೆ ಲಾಂಗ್ ಆರ್ಡರ್ ಎತ್ಕೊಳ್ಳ ಬೇಡ, ಆ ಆರ್ಡರ್ ಎತ್ಕೋಬೋದಾ, ಈ ಆರ್ಡರ್ ಎತ್ಕೊಬೋದಾ, ಪ್ರತಿ ಒಂದು ನೋಡಿ ಆಮೇಲೆ ತೊಗೊಬೇಕಾಗಿತ್ತು. ಸೊ ಅಂದರೆ ಕ್ಯಾಲ್ಕುಲೇಟ್ ಮಾಡಬೇಕಾಗಿತ್ತು, ಈ ಆರ್ಡರ್ ತೊಗೊಂಡ್ರೆ ವರ್ಕೌಟ್ ಆಗುತ್ತಾ, ಈ ಆರ್ಡರ್ ತೊಗೊಂಡ್ರೆ ಆಗಲ್ವಾ, ಹೆಂಗೆ ಏನು ಅಂತ ಪ್ರತಿಯೊಂದು ನೋಡಬೇಕಾಗಿತ್ತು. ಸೊ ಈಗ ಆ ಥರ ಯಾವುದೇ ರೀತಿ ಪ್ರಾಬ್ಲಮ್ ಇರಲ್ಲ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ ಸೊ ಯಾವ ರೀತಿ ಇರ್ತದೆ ಅಂತ. ಈಗ ಮನೆ ಬಿಡುವಂಥ ಸಮಯ, ಟಿಫನ್ ಮಾಡಿಕೊಂಡು ಜೂಟ್ ಮಾಡೋಣ.
ಏನಾದರೂ ಮಾಡೋಣ ಅಂತ ಬಂದಾಗ ಏನಾದರೂ ಒಂದು ಸಮಸ್ಯೆ ಬರ್ತದೆ, ಅದೇನಂತ ನನಗಂತೂ ಗೊತ್ತಿಲ್ಲ. ಏನಾದರೂ ಲೈಫಲ್ಲಿ ಒಂದು ಮಾಡೋಣ ಅಂದಾಗ ಈ ಥರ ಬರ್ತಾ ಇರ್ತದೆ ಅಂತ ಅನಿಸ್ತದೆ. ಇವತ್ತು ನೋಡಿ, ಡ್ಯೂಟಿ ಆನ್ ಮಾಡಿಕೊಂಡು ಮನೆ ಹತ್ರದಿಂದ ಮಾರ್ಕೆಟಿಗೆ ಖಾಲಿಯಾಗಿ ಬಂದೆ. ಸರಿನಾ, ಮಾರ್ಕೆಟಲ್ಲಿ ಬಂದು ಡ್ಯೂಟಿ ಆನ್ ಮಾಡ್ಕೊಂಡು ಕೂತಿದ್ದೀನಿ. ಮಾರ್ಕೆಟಲ್ಲಿ ಡ್ಯೂಟಿಗಳೇ ಬರ್ತಾಯಿಲ್ಲ ಇವತ್ತು. ಅದು ಎಲ್ಲಿ ಮಾರ್ಕೆಟಲ್ಲಿ ಸೆಕೆಂಡ್ ಸೆಕೆಂಡ್ಗೂ ಆರ್ಡ್ರ್ಗಳು ಬರೋಂತಹ ಮಾರ್ಕೆಟಲ್ಲಿ ಇವತ್ತು ತುಂಬ ಆರ್ಡ್ರ್ಗಳು ಅಂದರೆ ಬರ್ತಾ ಇದ್ದಾವೆ. ಅಂದರೆ ಯಾವುದು ಲೋಕಲ್ ಆರ್ಡ್ರ್ಗಳು ಬರ್ತವೆ, ಅದು ಬಿಟ್ಟರೆ ಆರ್ಡ್ರ್ಗಳೇ ಇಲ್ಲ. ಸೊ ಬಂದಾಗಿಂದ ನನಗೊಂದು ಆರ್ಡ್ರ್ ಸೆಟ್ಟೇ ಆಗಲಿಲ್ಲ. ಈ ಥರ ಆದರೆ ಹೆಂಗೆ ಕತೆ? ಸೊ ನೋಡಿ, ಬರೀ ನೂರ ಮೂವತ್ತು ರೂಪಾಯಿ ಬರ್ತಾಯಿದೆ. ಈಗ ನೂರ ಮೂವತ್ತು ರೂಪಾಯಿ ಆರ್ಡ್ರಿಗೆ ಪಿಕಪ್ಗೆ ಅಂದರೆ ಲೈಕ್ ಅಲ್ಲಿಂದ ಬಂದಿದ್ದೀನಿ, ಎಲ್ಲಿಂದ ಇಲ್ಲಿವರೆಗೂ. ಸೊ ಕಷ್ಟ ಆಗುತ್ತೆ, ನೋಡೋಣ. ಬಂದು ಒಂದು ಇಪ್ಪತ್ತು ನಿಮಿಷ ಆಯಿತು, ಇಪ್ಪತ್ತು ನಿಮಿಷದಿಂದ ಕಾಯ್ತಾ ಇದ್ದೀನಿ, ಯಾವುದೇ ರೀತಿ ಆರ್ಡ್ರ್ ಸಿಗಲಿಲ್ಲ. ಸೊ ಯಾವುದಾದ್ರೂ ಒಂದು ಅಡ್ಜಸ್ಟ್ ಆದರೆ ಸಾಕು, ಅಟ್ಲೀಸ್ಟ್ ಒಂದು ಎರಡು ಆರ್ಡ್ರ್ ಆದರೂ ಸಿಕ್ಕಿದ್ರೆ ಸಾಕು. ಈಗ ಇನ್ನೊಂದು ಏನಂತಂದರೆ, ಈಗ ನಾನು ಪೆಟ್ರೋಲ್ ಗಾಡಿ ಆಗಿರೋದ್ರಿಂದ ಯಾವುದೇ ಕಾರಣಕ್ಕೂ ಒಂದು ಆರ್ಡ್ರಿಗಂತೂ ನಾನು ಹೋಗೋದಕ್ಕೆ ಆಗಲ್ಲ. ಸೊ ಎರಡು ಆರ್ಡ್ರ್ ಹಾಕೊಂಡು ಹೋದರೆ ಮಾತ್ರ ನನಗೆ ವರ್ಕೌಟ್ ಆಗುತ್ತೆ. ಎರಡು ಆರ್ಡ್ರ್ ಹಾಕೊಂಡು ಹೋಗಿಲ್ಲ ಅಂತಂದರೆ ಸ್ಕ ವರ್ಕೌಟ್ ಆಗಲ್ಲ. ಸೊ ನೋಡೋಣ ಬನ್ನಿ, ಯಾವುದಾದ್ರೂ ಆರ್ಡ್ರ್ ಸಿಕ್ಕಿದ್ರೆ ಸಿಗ್ತೀನಿ. ಬೈ ರ್ಯಾಪಿಡೋ
ಯಾರು ಬುಕ್ ಮಾಡಿದ್ರು ಸರ್?
ನೆಲಮಂಗ್ಲ
ಕಾಲ್ ಮಾಡಿ.
ತಗೋ, ಮಾತಾಡು. ಹ್ಞೂ ಮಾತಾಡಿ ಸರ್, ಮಾತಾಡಿ.
ಹಲೋ ಹಲೋ, ಹಾಂ ರಘುಭಾಯಿ, ಓಕೆ ಸರ್, ಓಕೆ ಓಕೆ ಆಗುತ್ತೆ ಸರ್. ಎರಡು ಐಟಮ್ ಇದು ಮತ್ತು ಇದು ಎರಡು ಸರ್.
ಇದು ಅದಾ? ಓಕೆ, ಇದು ಸರ್ ಒಂದು ನಿಮಿಷ.
ಫೋರ್ ಜಿ ಯಾವುದು?
Hello
Indoor outdoor? Indoor indoor. One G sir.
Hello
Two V ಇದೆ.
sir, ಇದು ಅದೇ ಇದು ಕಟ್ಕೊಬರ್ಬೇಕು ಸರ್, ಅದು ಎಕ್ಸ್ಟ್ರಾ ಕೊಡ್ತೀರಾ? ಮುಂದೆ ಇಟ್ಕೊಂಡ್ರೆ ಟಚ್ ಆಗುತ್ತೆ ಗಾಡಿಗಳಿಗೆ, ಅದಕ್ಕೆ.
ಏನಿದೆ ಆ್ಯಕ್ಟಿವಾ ಸರ್? ಬೋಲೋ. ಏ ಬರತ್ತಣ್ಣ, ಮೇಲಾಬ್ಜೋ.
ಓಕೆ, ಓ ಟಿ ಪಿ ಹೇಳಿ ಸರ್.
ಒಂದು ನಿಮಿಷ.
ಓಕೆ ಭಯ್ಯ, ದಾರ ಇದ್ದರೆ ಕೊಡಿ ಸ್ವಲ್ಪ.
ધારા તો દેજો રોણે.
ಓಕೆ ಸರ್, ಆಯಿತು.
નો ಕಿಧರ್.
दस दस ले लो
ಕಟ್ಕೊಡ್ತೀರಾ? ಕಟ್ಕೊಡ್ತೀಯಾ? ತಗೋ ದಾರ ತಗೋಂಗೆ, ಚಾಕು ತಗೊಲ್ವಾ? ಸೊ ಗೈಸ್, ಎರಡು ಐಟಮ್ ಇದೆ ಆ ಕಡೆ.
ಗಾಡಿ.
ಎಲ್ಲಿ ಕಟ್ತೀಯಾ?
ಇದು ಏನು ಪರವಾಗಿಲ್ಲ, ಅಲ್ಲಿ ಹಾಕಿ.
ಹಾಕೊಂಡು ಎಲ್ಲಿ ಕೂತ್ಕೊಳ್ಳಿ?
ಇಲ್ಲಿ ಇಲ್ಲಿ ಕುತ್ಕೊಳ್ಳಿ, ಪರವಾಗಿಲ್ಲ.
ಅದ್ರ ಮೇಲೆ ಕೂತ್ಕೊಳ್ಳ?
ಹಾ, ಪರವಾಗಿಲ್ಲ, ಅಲ್ಲಿ ಮೇಲೆ ಕುತ್ಕೊಳ್ಳಿ.
ಹಾಂ, ಆ ಪೈಪ್ ಮೇಲೆ ಕೂತ್ಕೊಳ್ಳ?
ಹಾ,
ತಿಕ್ಕ ಏನಾಗೋದು? ತಿಕ್ಕ ಏನಾಗೋದು? ಏ ಗುರು ಕಟ್ಟು ಗುರು ಮುಂದೆ.
ಪರವಾಗಿಲ್ಲ, ನಮ್ಮ ಕಸ್ಟಮರ್ ಇದೆ.
ಏನು ನೆಲಮಂಗ್ಲವ್ರಿಗೆ ಹೋಗ್ಬೇಕು? ನೆಲಮಂಗ್ಲ ಎಷ್ಟು ಕಿಲೋಮೀಟ್ರ್ ಇದೆ ಗೊತ್ತಾ?
ಮತ್ತೆ ಇಲ್ಲಿ
ಮೂವತ್ತು. ಹಂಗಾಗಲ್ಲೇ ಅಪ್ಪಿ, ಬಾ. ಎ- ಎಲ್ಲಿ ಯಾವೂರು? ಎಲ್ಲಿಂದ ಬಂದಿರೋದು? ನಾ ಗಾವ್ಕಿದಾರ.
ರಾಜಸ್ಥಾನ್.
ಅದಕ್ಕೆ ಇಲ್ಲಿ ಕಟ್ಟೋ. ಅಲ್ಲಿ ಪೈಪ್ ಮೇಲೆ ಕೂತ್ಕೊಂಡು ಮೂವತ್ತು ಕಿಲೋಮೀಟ್ರ್ ಹೋಗು ಅಂತೀಯಲ್ಲ ಗುರು ನೀನು.
ಮೂವತ್ತು ಕಿಲೋಮೀಟರ್ ಇದೆ.
ಹಾಂ, ನೆಲಮಂಗ್ಲ ಅದ್ರ ಮೇಲೆ ಕೂತ್ಕೊಂಡು ಅದ್ರ ಮೇಲೆ ಕೂತ್ಕೊಳ್ಳೋಕ್ಕಾಗುತ್ತಾ? ತಿಕ್ಕ ಏನಾಗುತ್ತೆ? ಕರ್ಮ ಗುರು.
ಎಷ್ಟು ಸಾಕಾ?
ಸಾಕು ಸಾಕು, ಮೂರು ಕಟ್ ಮಾಡಿದ್ದೀನ, ಮೂರು ಕಟ್ ಮಾಡು ನೋಡಿ. ಇಷ್ಟಿಷ್ಟು ಕಟ್ ಮಾಡ್ಕೊಬಾ, ಇಷ್ಟಿಷ್ಟು ತೋ, ಇಲ್ಲಿ ಕಟ್ ಮಾಡು. ಅಲ್ಲ ಕಣೋ, ಪೈಪ್ ಇಟ್ಟು ಅದ್ರ ಮೇಲೆ ಕುತ್ಕೊಂಡು ಹೋಗು ಅಂತೀಯಲ್ಲ ಕಣೋ, ಬೀಜ ಗೀಜ ಹೊಡೆದ್ರೆ ಏನೋ ಕತೆ. ಹಾಂ ಭಯ, ಬೀಜ ಗೀಜ ಹೊಡೆದೋಗ್ಬಿಟ್ರೆ ಹೆಂಗೆ? ಸೈಡ್ ಬಾ. ಹ್ಮ್. ಕಟ್ತೀಯಲ್ಲಿ ಆಗುತ್ತಾ? ಮುಂದೆ ಕಟ್ಟಕ್ಕಾಗುತ್ತಾ?
ಆಗುತ್ತೆ ಆಗುತ್ತೆ.
ಕಟ್ಟು. ನನ್ನ ಮಗ ಎಲ್ಲಿ ಕಟ್ಕೊಂಡು ಹೋಗು ಅಂತನಂತಂದರೆ ಒಳ್ಳೆ ಕರ್ಮ. ಅಲ್ಲ ಬಂದ್ಬಿಡ್ತದೋ ಬಂದ್ಬಿಡ್ತದೋ ಅಂದೆ. ಈ ಕಡೆ ಆಗಲ್ಲ ಇರು. ಹ್ಞೂ. ಸೊ ಈ ಥರ ಐಟಮ್ ಕೊಡ್ತಾರೆ. ಈಗ ಮೊದಲೇ ಆರ್ಡ್ರ್ ಇಲ್ಲ, ಆರ್ಡ್ರ್ ಇಲ್ಲ ಅನ್ನೋ ಟೈಮಲ್ಲಿ ನಾನು ಏನೂ ಮಾಡೋಕ್ಕಾಗಲ್ಲ, ಈಗ ತಗೊಂಡು ಹೋಗಲೇಬೇಕು. ಅದು ಆರ್ಡ್ರ್ ಬರ್ತಾ ಇದೆ. ಎಲ್ಲೋದ ಇವನು? ಅಲ್ಲ ಎಂಥ ನನ್ನ ಮಗ ಅಂದರೆ ಇವನು ಪೈಪ್ ಮೇಲೆ ಕುತ್ಕೊಂಡು ಹೋಗುವಂತನಲ್ಲ, ಎಲ್ಲೋದ ಇವನು ಶಿಷ್ಯ? ಹಗ್ಗ ತಗೊಂಡೋಗ್ಬಿಟ್ನಾ?
ಇದು ಆ್ಯಕ್ಚುಲಿ ನೆಲಮಂಗ್ಲಕ್ಕೆ ಡ್ರಾಪ್ ಇರೋದು. ಹಾಂ, ಇದನ್ನು ತಗೊಂಡು ಹೋಗೋದೇ ಕಷ್ಟ. ಅದರಲ್ಲಿ ಬೇರೆ ಇವನು ಪೈಪ್ ಮೇಲೆ ಕುತ್ಕೊಂಡು ಹೋಗು ಅಂತಾನೆ. ಅದೇನೋ ಟ್ರೈ ಮಾಡ್ದೆ ನಾನು, ಒಂದು ಸರಿ ಟ್ರೈ ಮಾಡೋಣ. ಹಿಂಗೆ ಮಾಡಿ ನೋಡೋಣ, ಆಗಲ್ಲ ನನ್ನ ಕೈಲಿ. ಮಜಾ ಏನಂದರೆ ಮಧ್ಯದಲ್ಲಿ ಇಟ್ಕೊಂಡು ಪೈಪ್ ಹಾಕ್ಕೊಂಡು ಹೋಗು ಅಂತನಲ್ಲ ಇವನು. ಎಂಥ ನನ್ನ ಮಗ ಇರಬೇಕು, ಹೊಟ್ಟೆಗೆ ಅನ್ನ ತಿಂತಾನೆ ಇವನು. ಕರ್ಮ. ಸೇಫ್ಟಿಗೆ ಹಿಂಗೆ ಕಟ್ಕೊಳ್ಳೋಣ. ಗಾಡಿ ಓನರ್ ಏನಾದರೂ ಈ ಥರ ಕಟ್ಕೊಂಡು ಹೋಗೋದು ನೋಡ್ಬಿಟ್ರೆ ಮೆಟ್ಟೆ ತಗೊಂಡು ಹೊಡಿತಾರೆ. ಬೇರೆಯವ್ರ ಗಾಡಿ ಇದು, ನಂದು ಅಲ್ಲ. ಬಟ್ ಏನು ಮಾಡ್ತೀಯ, ಮನೆ ಬರೋಕ್ಕೆ ತೊಗೊಬೇಕು.
ಸ್ನೇಹಿತರೆ, ನೆಲಮಂಗ್ಲ ಕಡೆಗೆ ಆರ್ಡರ್ ತಗೊಂಡು ಹತ್ತತ್ರ ಗುರುಗುಂಟೆ ಪಾಳ್ಯ ಹತ್ರ ಬಂದೆ. ಗುರುಗುಂಟೆ ಪಾಳ್ಯ ಹತ್ರ ಬಂದಮೇಲೆ ಜೋರು ಮಳೆ ಬಂತು, ಒಂದೇ ಸರಿ ಜೋರು ಮಳೆ ಬಂದು ನಿಂತೋಯ್ತು. ಸೊ ಒಂಚೂರು ಈಗ ನಿಂತೈತೆ, ಅದಕ್ಕೆ ಈಗ ಮತ್ತೆ ಮೂವ್ ಮಾಡಿದ್ದೀನಿ. ಅಸ್ಲಿ ಈ ಈ ಸ್ವಿಗ್ಗಿ ಝೊಮ್ಯಾಟೊ ಮಾಡಿದ್ರೆ ಒಂಥರ ಖುಷಿ ಈ ಥರ ಮಳೆ ಬಂದರೆ, ಏನಕ್ಕಂದರೆ ರೈನ್ ಸರ್ಜು ಅದು ಇದು ಸಿಗ್ತದೆ, ಅಂದರೆ ಒಂಚೂರು ಎಕ್ಸ್ಟ್ರಾ ಅಮೌಂಟ್ ಸಿಗ್ತದೆ. ಬಟ್ ಆದರೆ ಈ ಪೋರ್ಟರು ರ್ಯಾಪಿಡೋ ಇದರಲ್ಲೆಲ್ಲ ಏನೂ ಇಲ್ಲ, ವೇಸ್ಟ್ ಇದು. ಮಳೆ ಟೈಮಲ್ಲಂತೂ ರೈನಿಂಗ್ಸ್ ಮೂಮೆಂಟು ಈ ಥರ ಮಳೆ ಈ ಥರ ವೆದರ್ಗಳಲ್ಲಿ ಬೆಟರ್ ಅಂದರೆ ಫುಡ್ ಡೆಲಿವರಿ ಆ್ಯಪ್ಗಳು. ಯಾಕಂದರೆ ಅದರಲ್ಲಿ ಒಂಚೂರು ಜಾಸ್ತಿ ಸರ್ಜ್ ಕೊಡ್ತಾರೆ, ರೈನ್ ಕೋಟ್ ಗೀನ್ ಕೋಟ್ ಹಾಕ್ಕೊಂಡು ಒಂಚೂರು ಕೆಲಸ ಮಾಡಿದ್ರು. ಬಟ್ ಆದರೆ ಈ ಪೋರ್ಟರು ರ್ಯಾಪಿಡೋದ್ರೆಲ್ಲ ಅಷ್ಟು ಕಷ್ಟ ಅಷ್ಟು ಕೊಡೋಲ್ಲ. ಸೊ ರಿಸ್ಕ್ ಎಲ್ಲ ತೊಗೊಂಡು ಮಾಡೋದು ವೇಸ್ಟೇ ಇದರಲ್ಲಿ. ಈ ಟೈಮಲ್ಲಿ ಮಳೆ ಬಂದಾಗೆಲ್ಲ ನೆನ್ಕೊಂಡು ಅದೆಲ್ಲ ಮಾಡೋದು ನಿಜವಾಗ್ಲೂ ವೇಸ್ಟೇ. ಸೊ ಬೆಳಗ್ಗೆಯಿಂದನೂ ವೆದರ್ ಹಿಂಗೆ ಇತ್ತು, ಬಟ್ ಆದರೆ ಮಳೆ ಬರೋಂತಹ ಇತ್ತು. ಬಟ್ ಆದರೆ ಬರೋದು ಜೋರಾಗಿ ಬರ್ತಾ ಇಲ್ಲ. ಅಂದರೆ ಜೋರಾಗಿ ಬಂದು ನಿಂತೋಗ್ಬಿಟ್ರೆ ಒಂಥರ ಏನೋ ಅನ್ಕೋಬೋದು. ಬಟ್ ಆದರೆ ಇದೇನಾಗ್ತಿದೆ ಅಂತಂದರೆ ಹನಿ ಹನಿ ಚಿಕ್ಕ ಚಿಕ್ಕದಾಗಿ ಬರ್ತಾನೇ ಇದೆ. ಸೊ ಈ ಥರ ವೆದರಲ್ಲಿ ಗಾಡಿ ಓಡ್ಸೋಕ್ಕೂ ಒಂಥರ ಇರಿಟೇಟ್ ಆಗುತ್ತೆ ಅಷ್ಟು, ಏನಂತಾರೆ ಖುಷಿ ಇರಲ್ಲ, ಒಂಥರ ಬೇಜಾರು ಈ ಟೈಮಲ್ಲಿ ಗಾಡಿ ಓಡ್ಸೋದಕ್ಕೂ ಒಂಥರ ಇಷ್ಟನೇ ಆಗಲ್ಲ. ಒಂಥರ ಜೋರಾಗಿ ಬಂದ್ಬಿಟ್ರು ಓಕೆ, ಇಲ್ಲಾಂದರೆ ಬರಲೇಬಾರ್ದು. ಈ ಥರ ಥರ ಹೆಂಗೆ ಅಂತಂದರೆ ಈ ಚಿಕ್ಕ ಮಕ್ಳು ಹುಚ್ಚ ಹೋಯ್ತಾರಲ್ಲ ಹಂಗೆ ಇಷ್ಟಿಷ್ಟೇ ಇಷ್ಟಿಷ್ಟೇ ಮಳೆ ಬರ್ತಾ ಇದೆ, ಸಿಕ್ಕಾಪಟ್ಟೆ ಬೇಜಾರಾಗ್ತದೆ. ನಮ್ಮ ಹಳ್ಳಿ ಸೈಡು ಚಿಕ್ಕ ವಯಸ್ಸಲ್ಲಿ ಹಿಂಗೆ ಅನ್ನೋದು, ಈ ಥರ ಮಳೆ ಬಂದರೆ ಚಿಕ್ಕ ಮಕ್ಳು ಹುಚ್ಚ ಒಯ್ಯೋ ಥರ ಅಂತ ಅಂತಿತ್ತು. ಸೊ ಅದರಲ್ಲೂ ಬೇರೆ ಒಂದೇ ಆರ್ಡ್ರ್ ಸಿಕ್ಕಿದ್ದು, ಎರಡು ಆರ್ಡ್ರ್ ಏನು ಸಿಗಲಿಲ್ಲ, ಇದೊಂದೇ ಆರ್ಡ್ರ್ ಹೋಗ್ತಾ ಇರೋದು. ಸೊ ನೋಡೋಣ ಬನ್ನಿ, ಡ್ರಾಪ್ ಹತ್ರ ಹೋಗೋಣ. ಈಗ ಇನ್ನೊಂದೇನಂತಂದರೆ ಇಲ್ಲಿ ಗುರುಗುಂಟೆಪಲ್ಯ ಆದಮೇಲೆ ಈಗ ನೆಲಮಂಗ್ಲ ಇದು ಎತ್ತಬೇಕು ನಾನು, ಯಾವುದು ಬಿರ್ಜ್ ಹತ್ತಬೇಕು. ಬಿರ್ಜ್ ಹತ್ತಿದ್ರೆ ಮಳೆ ಬಂದ್ಬಿಟ್ರೆ ಎಲ್ಲೂ ನಿಂತ್ಕೊಳ್ಳೋಕೆ ಜಾಗ ಇರಲ್ಲ. ಸೊ ಕೆಳಗಡೆ ಹೋಗೋಣ ಅಂತಂದರೆ ಕೆಳಗಡೆ ಸಿಕ್ಕಾಪಟ್ಟೆ ಟ್ರಾಫಿಕ್ಕು. ಸೊ ಈಗ ಏನು ಮಾಡಲಿ ಅಂತಲೂ ಗೊತ್ತಾಗ್ತಾ ಇಲ್ಲ. ಸೊ ನೋಡೋಣ, ಈಗ ಕ್ಯಾಮ್ರಾನೇ ಎತ್ತಿಕ್ತೀನಿ, ಇಲ್ಲ ಅಂತಂದರೆ ಕ್ಯಾಮ್ರಾ ಹಾಳಾಗ್ಬಿಡುತ್ತೆ. Camera because of water proof ಅಲ್ಲ. ಸೊ ಫಸ್ಟ್ ಗಾಡಿನ ಸೈಡ್ಗೆ ಹಾಕ್ಬಿಟ್ಟು ಕ್ಯಾಮ್ರಾ ಎತ್ತಿಕ್ಬಿಡ್ತೀನಿ. ಸೊ ಮತ್ತೆ ನಿಮಗೆ ಈ ಆರ್ಡ್ರನ್ನ ಡ್ರಾಪ್ ಲೊಕೇಶನ್ ಹತ್ರ ಹೋಗ್ತೀನಿ, ನೋಡಿ ತೋರಿಸ್ತೀನಿ ಅಮೌಂಟ್ ಹೆಂಗೆ ಏನು ಅಂತ.
ಸರ್ ಕತ್ರಿ ಇದೆಯಾ? ಇಲ್ಲ ಇಲ್ಲಿ ಕಟ್. Sir payment ಒಂದು second. Okay, thank you sir. ಸ್ನೇಹಿತರೆ, ಸೊ ಫಸ್ಟ್ನೇ order three seventy eight rupees ಆಗಿತ್ತು. ಸೊ ಅದರಲ್ಲಿ ಫೋರ್ ಫಿಫ್ಟಿ ರುಪೀಸ್ ಕೊಟ್ಟಿದ್ದಾರೆ, ಯಾಕಂದರೆ ಕಸ್ಟಮರ್ ಹೇಳಿದರು ಎಕ್ಸ್ಟ್ರಾ ಕೊಡ್ತೀನಿ ಅಂತ. So may be three eighty ಅಂದರೆ ಸೆವೆಂಟಿ ರುಪೀಸ್ ಎಕ್ಸ್ಟ್ರಾ ಕೊಟ್ಟಿದ್ದಾರೆ. ಸೊ ಈಗ ಏನಂತಂದರೆ ಇಲ್ಲಿಂದ ರಿಟರ್ನ್ ಆರ್ಡ್ರ್ ಸಿಗುತ್ತಾ ಅಂತ ಮತ್ತು ಹೆಂಗೆ ಅಂತ ನೋಡಬೇಕು. ಏನಕ್ಕಂದರೆ ಈಗ ಇಲ್ಲಿ ನನಗೆ ಒಂದೇ ಆರ್ಡ್ರ್ ನಾನು ಬಂದಿದ್ದು. ಸೊ ಅದರಲ್ಲೂ ಪೆಟ್ರೋಲ್ ಗಾಡಿ ನಾನು ಒಂದಲ್ಲಿ ಬಂದಿದ್ದೀನಿ ಅಂದರೆ ಇದು ಕಂಪ್ಲೀಟ್ಲಿ ನನಗೆ ಲಾಸೇ. ಬಟ್ ಆದರೆ ಇವತ್ತು ಆರ್ಡ್ರ್ ತುಂಬ ಕಮ್ಮಿ ಇದೆಯಂತೆ. ಸೊ ಅದಕ್ಕೋಸ್ಕರ ನಾನು ಜಾಸ್ತಿ ಹೊತ್ತು ವೆಯ್ಟ್ ಮಾಡಿದೆ, ಹತ್ತತ್ರ ಇಪ್ಪತ್ತೈದು ನಿಮಿಷ ಮೂವತ್ತು ನಿಮಿಷ ವೆಯ್ಟ್ ಮಾಡಿದೆ, ಯಾವುದೂ ಬಂದಿಲ್ಲ ಈ ಸೈಡು. ಸೊ ಏನೂ ಮಾಡೋಕ್ಕಾಗಲ್ಲ, ಕಾಯ್ಕೊಂಡು ಕೂತ್ಕೊಂಡ್ರೆ ಇಲ್ಲಿ ಕಸ್ಟಮರ್ಗೆ ಲೇಟ್ ಆಗುತ್ತೆ. ಸೊ ಅದಕ್ಕೋಸ್ಕರ ನಾನು ಬಂದು ಬಂದ್ಬಿಟ್ಟೆ. ಸೊ ಈಗ ನಾನು ಇಲ್ಲಿಂದ ರಿಟರ್ನ್ ಆರ್ಡ್ರ್ ಯಾವುದಾದ್ರೂ ಸೊ ಸಿ ಸಿಟಿ ಕಡೆಗೆ ಒಂದು ಸಿಕ್ಕಿದ್ರೆ, ಈಗ ಇಲ್ಲಿಂದ ಖಾಲಿ ಅಂತೂ ನಾನು ಹೋಗಲ್ಲ. ಸೊ ಖಾಲಿ ಅಂತೂ ಹೋಗೋದಕ್ಕೂ ಆಗಲ್ಲ, ಹೋದರೆ ನನಗೇನೂ ಇರಲ್ಲ, ಫುಲ್ ದಂಡನೇ. ಸೊ ಅದಕ್ಕೋಸ್ಕರ ಇಲ್ಲಿಂದ ನಾನು ಒಂದು ಯಾವುದಾದ್ರು ರಿಟರ್ನ್ ಹಾಕ್ಕೋಬೇಕು. ಸೊ ರಿಟರ್ನ್ ಆರ್ಡರ್ ಅದು ಬೀಳ್ತದೆ ನೋಡೋಣ. ಸೊ ಟೈಮ್ ಬಂದು ಮೂರು ಗಂಟೆ ಆಗೈತೆ ಈಗ. ಸೊ ಊಟ ಗೀಟ ಮಾಡ್ಕೊಳ್ಳೋಣ. ಸೊ ಬರ್ತಾಯಿದೆ bike taxi, but long pickup, but ಯಾವುದಾದ್ರು ನೋಡೋಣ. ಊಟ ಮಾಡ್ಕೊಂಡು ಅಷ್ಟರೊಳಗಡೆ ಯಾವುದಾದ್ರು ಲಾಂಗ್ ಆರ್ಡ್ರ್ ಇಲ್ಲಿ ಕಡೆ ಬರುತ್ತೆ ಅಂತ ಅನ್ಕೊತಾ ಇದ್ದೀನಿ. ಯಾಕಂದರೆ ಇದೊಂಚೂರು ಔಟ್ಸ್ಕಟ್ಸ್ ಇಂಡ್ ಒಂಚೂರು ಬರಬಹುದು, ನೋಡೋಣ. ಸೊ ಅದಾದ್ರು ಸಿಕ್ಕಿದ್ರೆ ನಿಮಗೆ ಸಿಗ್ತೀನಿ. ಸ್ನೇಹಿತರೆ, ಒಂದು ಮುನ್ನೂರ ಮೂವತ್ತ ಮೂರು ರೂಪಾಯಿ ಬರ್ತಿದೆ ಕೆಂಗೇರಿ ಕಡೆಗೆ. ಎತ್ಕೊತೀನಿ. ಸೊ ಎತ್ಕೊಂಡಿದ್ದೀನಿ ತ್ರೀ ತರ್ಟಿ ತ್ರೀ ರುಪೀಸು. ಎಲ್ಲಿಗಪ್ಪ ಅಂತಂದರೆ ಕೆಂಗೇರಿ ಸ್ಯಾಟ್ಲೈಟ್ ಟೌನು. ಪಿಕಪ್ ಒಂದೂವರೆ ಕಿಲೋಮೀಟ್ರ್ ಐತೆ. ಸೊ ಈಗ ಇನ್ನೂ ಇನ್ ಈ ಕಡೆನೇ ಮಕ್ಳಿ ಸೈಡ್ ಹೋಗಬೇಕು. ಸೊ ಈ ಕಡೆಯಿಂದ ಹೋಗ್ಬಿಡ್ಬೋದು ಮೈಸೂರು ರೋಡಲ್ಲಿ, ಹೈವೇ ರೋಡಲ್ಲಿ ಅವ್ರ ಹತ್ರ ಅಮೌಂಟ್ ಇಸ್ಕೊಂಡು. ಸೊ ಬನ್ನಿ ಹೋಗೋಣ ಪಿಕಪ್ ಕಡೆಗೆ. ಇಲ್ಲೊಂದು ಆರ್ಡ್ರ್ ಬಂದಿದೆ, ಬಟ್ ಇಲ್ಲೆಲ್ಲೂ ಲೊಗ್ ಏನೂ ಒಂದು ಇಲ್ಲ. ಕಸ್ಟಮರ್ ಕಾಲ್ ಮಾಡ್ತಾಯಿದ್ದೀನಿ, ನೋಡೋಣ. ಮೇ ಬಿ ಅದೇ ಮನೆ ಅನಿಸುತ್ತೆ.
ಈ ಥರ ಔಟ್ಸ್ಕರ್ಟ್ಸಲ್ಲಿ ಜೀವನ ಮಾಡೋದು ಎಷ್ಟು ಸಾಕಾಗಿರುತ್ತಲ್ಲ ನೋಡಿ. ಮರ ಮರ ಎಷ್ಟು ಚೆನ್ನಾಗಿದೆ. ಸೈಕ್ ಕಾಲೆತ್ತಿ madam. Madam porter madam madam ಇಲ್ಲೊಂದು ದೊಡ್ಡದು ಮರ ಇದೆ ಮೇಡಮ್. ಇದು ಲೇಔಟ್ ಒಳಗಡೆ ಬಂದಿದ್ದೀನಿ ಮೇ ಬಿ ನಾನು. ಹಾಗೆ ನೀವು ಹೆಂಗೆ ಬರ್ಬೇಕು ಅಲ್ಲಿಗೆ? ಬರುತ್ತಾ? ಸೊ ಇಲ್ಲಿಂದ ಈಗ ಆ ಕಡೆಗೆ ಹೋಗ್ಬೇಕಂತಲ್ಲಪ್ಪ ದೇವ್ರೆ. ಓಕೆ, ಅಲ್ಲ ಮಳೆ ನೆನಿಬೋದಲ್ಲ?
ಹಾಂ, ಬಾಕ್ಸ್ ಇದೆ ಅದು.
ಓಕೆ, ಪೇಮೆಂಟ್ ಮೇಡಮ್
ಪೇಮೆಂಟು ಓಕೆ.
ನೀವೇ ಮಾಡೋದಾ?
ಹಾಂ ಹಾಂ ಎಷ್ಟು?
Three hundred and thirty three ಅನ್ಸುತ್ತೆ ಮೇಡಮ್. ಸೊ ಗೈಸ್, ಈಗ ನಾವು ಮತ್ತೆ ಅದೇ ರೂಟಲ್ಲೇ ಹೋಗಬೇಕು. ಈಗ ಇದು ಬಂದಿರೋದು ಕೆಂಗೇರಿ ಸ್ಯಾಟಲೈಟ್ಗೆ ಏನೋ ಒಂದು ಬಾಕ್ಸ್ ಕೊಟ್ಟಿದ್ದಾರೆ. ಓಕೆ, ಈಗ ಡ್ರಾಪ್ ಕಡೆಗೆ ಹೋಗ್ತಾ ಇದ್ದೀನಿ. ಆನ್ the way ಏನಾದರೂ ಕೆಂಗೇರಿ ಸೈಡ್ ಇನ್ನೊಂದು ಯಾವುದೋ ರ್ಯಾಪಿಡೋ ಗಿಪಿಡೋ ಬಿದ್ದರೆ ಅದರಲ್ಲೇ ತಗೊಂಡು ಹೋಗೋದೆ. ಸಿ ನೋಡಿ, ಏನಂತಂದರೆ ಇಲ್ಲಿ ನಾವು ಅರ್ಥ ಮಾಡ್ಕೊಂಡಿರೋದು, ನೀವು ನನಗೆ ಲೈಕ್ ಈಗ ಅರ್ನಿಂಗ್ಸ್ ಹೆಂಗಾಗುತ್ತೋ ಗೊತ್ತಿಲ್ಲ, ಬಟ್ ಆದರೆ ನನಗೊಂದು ಫ್ರೀಡಮ್ ಇದೆ ಡ್ಯೂಟಿ ಮಾಡೋದಕ್ಕೆ. ಎಲೆಕ್ಟ್ರಿಕ್ ಗಾಡಿಯಲ್ಲಿ ಮಾಡ್ತಿದ್ದಾಗ ನನಗೆ ಒಂಥರ ಹಿಂಸೆ ಆಗೋದು. ಈಗ ನೋಡಿ, ಈ ಆರ್ಡ್ರನ್ನ ನಾನು ಎತ್ಕೊಳ್ಳೋಕ್ಕೆ ಆಗ್ತಿರ್ಲಿಲ್ಲ, ಬಿಡು ಬಿಟ್ಬಿಡ್ಬೇಕಿತ್ತು, ಬೇಡ ಬೇಡ ಅಂತ ಬಿಟ್ಬಿಡ್ಬೇಕಿತ್ತು. ಬಟ್ ಈಗ ಹಂಗಲ್ಲ. ಸೊ ಈಗ ಆರಾಮಾಗಿ ಹೋಗ್ಬೋದು. Whatever earnings end of the day ಸೇಮೇ ಆಗುತ್ತೆ, ಅದಂತೂ ನನಗೆ ಗೊತ್ತಿರೋದೆ. ಅಂದರೆ ಪೆಟ್ರೋಲ್ ಗಾಡಿಗೂ ಎಲೆಕ್ಟ್ರಿಕ್ ಗಾಡಿಗೂ ನಥಿಂಗ್ ಟು ಡಿಫ್ರೆನ್ಸ್. ಬಟ್ ಆದರೆ ಇದರಲ್ಲಿ ನನಗೆ ಫ್ರೀಡಮ್ ಸಿಗುತ್ತೆ, ಟೈಮ್ ಸಿಗುತ್ತೆ. ಅದರಲ್ಲಿ ಫ್ರೀಡಮ್ ಸಿಗೋಲ್ಲ ಮತ್ತು ಟೈಮು ನನಗೆ ಮೈಂಟೈನ್ ಮಾಡೋಕ್ಕಾಗಲ್ಲ. ಸೊ ಆ ಥರ. ಸೊ ಓಕೆ ಗೈಸ್, ಬನ್ನಿ ಡ್ರಾಪ್ ಕಡೆಗೆ ಹೋಗೋಣ. ಸರಿ, ಈಗ ನಾನು ನೈಸ್ ರೋಡಿಂದ ಹೋಗ್ಬಿಡ್ತೀನಿ. ಯಾಕಂದರೆ ನೈಸ್ ರೋಡಿಂದ ಹೋದರೆ ಮೇ ಬಿ ನನಗೆ ಟೋಲ್ ಕಟ್ಕೋಬೇಕು. ಟೋಲ್ ಕಟ್ಕೊಂಡ್ರೂ ಪರವಾಗಿಲ್ಲ, ಬಟ್ ಏನಂತಂದರೆ ಬೇಗ ಹೋಗ್ಬಿಡ್ಬೋದು. ಬರೀ ಹಾಫ್ ಆನ್ ಅವರಲ್ಲಿ ಹತ್ತೊಂಬತ್ತು ಕಿಲೋಮೀಟ್ರ್ ಹೋಗ್ಬಿಡ್ಬೋದು. ಇಲ್ಲ ನಾನು ಸುತ್ತಾಕೊಂಡು ಈ ಕಡೆ ಸುಂಕದಕಟ್ಟೆ ಈ ಕಡೆಯಿಂದ ಹೋಗ್ತೀನಿ ಅಂತಂದರೆ ಒಂಚೂರು ಟ್ರಾಫಿಕ್ ಜಾಮು, ಸೊ ಸಿಕ್ಕಾಪಟ್ಟೆ ಕಷ್ಟ ಆಗ್ಬಿಡುತ್ತೆ. ಸೊ ಹೋದರೆ ಹೋಯ್ತು. ಒಂದು ಮೇ ಬಿ ನನಗೆ ಗೊತ್ತಿಲ್ಲ ಟೋಲ್ ಚಾರ್ಜ್ ಎಷ್ಟು ಅಂತ, ಸೊ ಟೋಲಲ್ಲೇ ಹೋಗ್ಬಿಡ್ತೀನಿ. ಆಮೇಲೆ ಇನ್ನೊಂದು ಟೂ ವೀಲರ್ ಅಲೋ ಇದೆಯಾ ಇಲ್ಲ ಕೂಡ ಗೊತ್ತಿಲ್ಲ, ನಾನು ಒಬ್ಬನೇ ಹೋಯ್ತಿರೋದು. Two wheeler two wheeler allow ಇದೆಯಲ್ಲ, may be two wheeler allow ಇದೆಯಾ, ಅಲೋ ಇಲ್ವಾ, ಅಲೋ ಇದೆಯಾ, ಇದೆ ಇದೆ ಇದೆ, ಹೋಗ್ತಾ ಇದ್ದಾರೆ. ಈ ನೈಸ್ ರೋಡ್ ಇದೊಂದು ತಲೆನೋವು, ಟೂ ವೀಲರಲ್ಲಿ ಅಲೋ ಇದೆಯಾ ಅಲೋ ಇಲ್ವಾ. ನಾನು ಈ ಕಡೆ ಈ ರೋಡಲ್ಲಂತೂ ಇದೆ ಫಸ್ಟ್ ಟೈಮ್ ಹೋಯ್ತಾ ಇರೋದು. ಹೋಯ್ತವ್ರೆ ಅಣ್ಣ, ಹೋಯ್ತವನೆ ಅಣ್ಣ, ಹೋಯ್ತವನೆ ಅಣ್ಣ, ಹೋಯ್ತವನೆ ಅಣ್ಣ, ಹಿಂದೆ ಹೋಯ್ತೀನಿ ನಾನು. ಸೊ ನೈಸ್ ರೋಡ್ ಕಡೆಯಿಂದ ಹೋಗ್ಬಿಡ್ತೀನಿ. ಮೇ ಬಿ ಹೋದರೂ ಹೋಯ್ತು. ಮೇ ಬಿ ಇದರಲ್ಲಿ ಟೋಲ್ ಚಾರ್ಜ್ ಆ್ಯಡ್ ಮಾಡಿರ್ತಾರೆ, ಟೋಲ್ ಚಾರ್ಜ್ ಆ್ಯಡ್ ಮಾಡಿನೇ three hundred and thirty three ಆಗಿರುತ್ತೆ ಮೇ ಬಿ. ಸೊ ಆಗಲಿಲ್ಲ ಅಂತಂದರೆ ನನ್ನ ಕೈಯಿಂದನೇ ಹೋಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ಕಸ್ಟಮರ್ ಹತ್ರ ನಾನು ಅಲ್ಲಿ ಕೇಳೋಣ ಅಂದ್ಕೊಂಡೆ ಹೋದೆ, ಬಟ್ ಆದರೆ ಕಸ್ಟಮರು ಏನು ನನಗೇನು ಹೇಳೋಕ್ಕಾಗಲಿಲ್ಲ. ಸೊ ಅದಕ್ಕೆ ಸುಮ್ಮನಾಗ್ಬಿಟ್ಟೆ. ಸೊ ನೋಡೋಣ ಬನ್ನಿ ಈಗ ಟೋಲ್ದು ಏನಾಗುತ್ತೆ ಅಂತ. ಎಷ್ಟು ನಾನೇ ಕಟ್ಕೊಬೇಕಷ್ಟೇ. ಅಣ್ಣ ಮೈಸೂರು ರೋಡು ಕೆಂಗೇರಿ Thank you. So guys, ತಗೊಂಡಿದ್ದೀನಿ, ಟೋಲ್ ತಗೊಂಡು ಟೋಲ್ ಇದು ಮಾಡಿಕೊಂಡೆ ಹೋಗ್ತಾ ಇದ್ದೀನಿ. ಸೊ ಇದು ನನ್ನ ಕೈಯಿಂದ ನಾನು ಹಾಕ್ಕೊತಾ ಇರೋದು, ಬಟ್ ಆದರೆ ಅಲ್ಲಿ ಹೋದ್ಮೇಲೆ ಕಸ್ಟಮರ್ ಕೊಡ್ತಾರೋ ಕೊಡಲ್ಲ ಗೊತ್ತಿಲ್ಲ, ಬಟ್ ಅಲ್ಲಿ ಹೋದ್ಮೇಲೆ ನೋಡೋಣ ಬನ್ನಿ. ಎತ್ತುತ್ತೀನಿ ತಗೋ, ಆಯಿತು. ಇಷ್ಟೆಲ್ಲ ಹೇಳ್ಕೊಂಡ್ಮೇಲೆ ಎತ್ತದಿರ ಇದ್ರೆ ಹೊಡೆಯಲ್ವ ನೀನು? ಹ್ಞೂ ಸರಿ ಅಣ್ಣ, ಅದು ಕೊಡಿ. ಚೈತ್ರ ಅಲ್ವಾ? ಒಂದು ಸೆಕೆಂಡ್, ಪೇ ಆಗಿದೆ. Thank you. So guys, drop ಆಯಿತು, ಬಟ್ ಅವ್ರು ಯಾವುದೇ ರೀತಿ ಇದು ಕಟ್ಟಿಲ್ಲ, ಅಂದರೆ ಈ ಥರದ್ದೇನು ಕೊಟ್ಟಿಲ್ಲ, ನನ್ನ ಕೈಯಿಂದನೇ ಹೋಯ್ತು ಈಗ. ಬಟ್ ಇವ್ರನ್ನ ಕೇಳೋಕ್ಕಾಗಲ್ಲ, because book ಮಾಡಿದವರೇ ಬೇರೆ, ಕಸ್ಟಮರ್ ಪೇ ಮಾಡಿರೋದೇ ಬೇರೆ. ಸೊ ಅದಕ್ಕೋಸ್ಕರ ಇವ್ರ ಹತ್ರ ನಾನು ಕೇಳೋಕ್ಕೂ ಅದನ್ನು ಆಗಲ್ಲ. ಸರ್ ನೀವು ನಾರ್ಮಲಾಗೆ ಬರಬೇಕಿತ್ತು, ನಾವೇನು ಕೇಳಿದ್ವು ಅಂದ್ಬಿಟ್ರೆ ಅದು ಮಕ್ಕರಾಗ್ಬಿಡ್ತದೆ. ಸೊ ಬಟ್ ಏನೂ ಮಾಡೋಕ್ಕಾಗಲ್ಲ. ಈಗ ಕೆಂಗೇರಿ ಸ್ಯಾಟಲೈಟ್ ಹತ್ರ ಇದ್ದೀನಿ, ಎಲ್ಲಿಂದ ಯಾವ್ದಾದ್ರು ಆರ್ಡ್ರುಗಳು ಬಿದ್ದರೆ ನೋಡೋಣ. ಸೊ ಒಂದು ಊಟ ಮಾಡಿಲ್ಲ ಇನ್ನೂ, ಸೊ ಫಸ್ಟ್ ಹೋಗಿ ಊಟ ಮಾಡಬೇಕು. ಸೊ ನಮ್ಮ ಡೆಲಿವರಿ ಬಾಯ್ಸ್ದು ಜೀವನನೇ ಹಿಂಗೆ, ಅಂದರೆ ಲೈಕ್ ಲೈಫೇ ಹಿಂಗೆ. ಊಟ ಟೈಮ್ ಟು ಟೈಮ್ ಮಾಡೋದಲ್ಲ, ಅದೆಲ್ಲ ಒಂಥರ ಅಭ್ಯಾಸನೇ ಇರೋಲ್ಲ ನಮಗೆ, ಅದೇನೋ ಅಂತಲೂ ಗೊತ್ತಿರಲ್ಲ. Time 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 to time ಊಟ ಅನ್ನೋದೇ ಗೊತ್ತಿರಲ್ಲ ನಮಗೆ, ಯಾಕಂದರೆ ಆರ್ಡರ್ಗಳು ಬರ್ತಾ ಇರ್ತವೆ. ಸೊ ಅದಕ್ಕೋಸ್ಕರ ಸೊ ಈಗ ಫಸ್ಟ್ ಹೋಗ್ಬಿಟ್ಟು ಎಲ್ಲಾದರೂ ಊಟ ಮಾಡಬೇಕು. ಫಸ್ಟ್ ಊಟ ಮಾಡಿಬಿಟ್ಟು ಅದಾದಮೇಲೆ ಆರ್ಡ್ರನ್ನಾದರೂ ಎತ್ಕೊತೀನಿ. ಸ್ನೇಹಿತರೆ, ಟೈಮ್ ಬಂದು ಒಂಬತ್ತುವರೆ ಆಗಿದೆ. ಫೈನಲಾಗಿ ಈಗ ಮನೆ ಕಡೆಗೆ ಬಂದಿದ್ದೀನಿ. ಸೊ ಒನ್ ವೀಕ್ ಚಾಲೆಂಜಲ್ಲಿ ಪೆಟ್ರೋಲ್ ಗಾಡಿಯಲ್ಲಿ ಡೇ ಒನ್. ಸೊ ಇವತ್ತಿನ ಅರ್ನಿಂಗ್ಸ್ ಎಷ್ಟಾಗಿದೆ ಅಂತ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಪೋರ್ಟರಲ್ಲಿ ಮತ್ತು ರ್ಯಾಪಿಡೋದಲ್ಲಿ ಎರಡು ಇದನ್ನು ಮಾಡಿದ್ದು ನಾನು. ಸೊ ಮೊದಲನೇದಾಗಿ ಪೋರ್ಟರ್ಗೆ ಬಂದರೆ ಪೋರ್ಟರಲ್ಲಿ ಎರಡು ಆರ್ಡರ್ ಮಾಡಿ ನಾನ್ನೂರ ಎಪ್ಪತ್ತ ಎಂಟು ರೂಪಾಯಿ ಆಗಿದೆ. ಅದಾದಮೇಲೆ ಇನ್ನೊಂದು ರ್ಯಾಪಿಡೋ ರ್ಯಾಪಿಡೋ ಒಂದು ಐಡಿಯಲ್ಲಿ ಐನೂರ ಇಪ್ಪತ್ತ ಎರಡು ರೂಪಾಯಿ ಎರಡಾಗಿದೆ. ನಿಮಗೆ ಇಲ್ಲಿ ಸ್ಕ್ರೀನ್ಶಾಟ್ ಹಾಕಿರ್ತೀನಿ, ಸ್ಕ್ರೀನಲ್ಲಿ ಕಾಣಿಸೋ ಥರ. ಸೊ ಅದಾದಮೇಲೆ ಇನ್ನೊಂದರಲ್ಲಿ ಬಂದು ಒಂಬೈನೂರ ಅರವತ್ತ ಏಳು, ಐದು ಆರ್ಡ್ರನ್ನ ಮಾಡಿದ್ದೀನಿ, ಒಂಬೈನೂರ ಅರವತ್ತ ಏಳು ಆಗಿದೆ. So first day day one total earnings ಕಡೆಗೆ ಬಂದರೆ ಸಾವಿರದ ಒಂಬೈನೂರ ಅರವತ್ತ ಏಳು ರೂಪಾಯಿ ಆಗಿದೆ. ಈ ಒಂದು ಸಾವಿರದ ಒಂಬೈನೂರ ಅರವತ್ತೇಳಲ್ಲಿ ಇನ್ನು ಖರ್ಚಂತ ಬಂದರೆ ನನ್ನ ಪ್ರಕಾರ ಒಂದು ಮುನ್ನೂರಿಂದ ಮುನ್ನೂರೈವತ್ತು ರೂಪಾಯಿ ಖರ್ಚಾಗಿರುತ್ತೆ ಪೆಟ್ರೋಲ್ಗೆ ಮತ್ತು ಊಟಕ್ಕೆ ಎಲ್ಲ. ಸೊ ಅದನ್ನು ತೆಗೆದ್ರೆ ಸೊ ಮೇ ಬಿ ಸಾವಿರದ ಆರುನೂರು ರೂಪಾಯಿ, ಸಾವಿರದ ಆರುನೂರು ಚಿಲ್ಲರೆ ಸೊ ಆಗು ಆಗುತ್ತೆ. ಆ್ಯಂಡ್ ಕಸ್ಟಮರು ಒಂದು ಕಡೆ ಎಕ್ಸ್ಟ್ರಾ ಕೊಟ್ಟಿದ್ರು, ಸೊ ಅದು ಊಟಕ್ಕೆ ಅಂತ ಹೋದರೂ ಕೂಡ ಓಕೆ, ಈಗ ಖರ್ಚುಗಳ್ದೆಲ್ಲ ಬೇಡ, because end of the ವೀಕಲ್ಲಿ ನಾನು ಖರ್ಚುದು ಹೇಳ್ತೀನಿ. ಈಗ ನಮಗೆ ಆಗಿರುವಂತಹ ಅಮೌಂಟ್ ಇವತ್ತಿನ ಡೇ ಒನ್ ಒನ್ ವೀಕ್ ಚಾಲೆಂಜಲ್ಲಿ ಡೇ ಒನ್ ಆಗಿರುವಂಥ ಅಮೌಂಟ್ ಬಂದು ಸಾವಿರದ ಒಂಬೈನೂರ ಅರವತ್ತ ಏಳು. ಸೊ ಇದಾಗಿತ್ತು day one. So day two ಅಲ್ಲಿ ಸಿಗ್ತೀನಿ. ಅದಕ್ಕೂ ಮುಂಚೆ ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಂಡು ಕ್ಲಿಕ್ ಮಾಡ್ಕೊಂಡು ಈ ವಿಡಿಯೋನ ಆದಷ್ಟು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ ಅಂತ ಹೇಳ್ತಾ, ಸೊ ಮುಂದಿನ ಸಿಗೋಣ. ನಾನು ನಿಮ್ಮ ಪ್ರೀತಿಯ ಶಂಕರ್. ಆದಷ್ಟು ಹುಷಾರಾಗಿ ಡ್ಯೂಟಿ ಮಾಡಿ, ಹುಷಾರಾಗಿರಿ. Bye friends.